ನಗುನಗುತ್ತಾ ಶಾಲೆಗೆ ಬಂದು ಸ್ನೇಹಿತರೊಡಗೂಡಿ ಬಾಯಿ ಸಿಹಿ ಮಾಡಿಕೊಂಡು ಕುಣಿದು ಕುಪ್ಪಳಿಸಿದ ಚಿನ್ನರು. ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಕೆಪಿಎಸ್ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಶಾಲಾ ಪ್ರಾರಂಭೋತ್ಸವದ ಮೊದಲ ದಿನವಾದ ಇಂದು ಶಾಲೆಯನ್ನ ಹಸಿರು ತೋರಣ ಚಪ್ಪರದೊಂದಿಗೆ ಮಧುವಣಗಿತ್ತಿಯಂತೆ ಸಿಂಗಾರಗೊಳಿಸಿ ಶಾಲೆಗೆ ಬಂದ ಮಕ್ಕಳನ್ನ ಪೋಷಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಶಾಲಾ ಶಿಕ್ಷಕರು ಮಕ್ಕಳನ್ನ ಪುಷ್ಪಾರ್ಚನೆ ಮಾಡಿ ಸಿಹಿ ಹಂಚುವ ಮೂಲಕ ಮಕ್ಕಳನ್ನ ಸ್ವಾಗತಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜು ಮಾತನಾಡಿ, ರಜಾ ದಿನಗಳನ್ನು ಮುಗಿಸಿ ಸಂತೋಷದಿಂದ ಶಾಲೆಗೆ ಬಂದ ಮಕ್ಕಳು ಕಲಿಕೆಯ ಕಡೆ ಹೆಚ್ಚು ಗಮನ ಹರಿಸುವ ಮೂಲಕ ತಮ್ಮ ಭವಿಷ್ಯದ ಬುನಾದಿಯಾಗಿರುವ ಪ್ರಾಥಮಿಕ ಶಾಲಾ ಹಂತದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವುದರ ಜೊತೆಗೆ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಪೂರಕ ವಾತಾವರಣವಿದ್ದು, ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸುವ ಮೂಲಕ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯನ್ನು ಬೆಂಬಲಿಸಬೇಕು ಎಂದು ತಿಳಿಸಿದರು. ಮೊದಲ ದಿನವಾದ ಇಂದು ಪೋಷಕರು ಮಕ್ಕಳಿಗೆ ಬಣ್ಣ ಬಣ್ಣದ ಉಡುಪುಗಳನ್ನು ತೊಡಿಸಿ ರಂಗು ರಂಗಾಗಿ ಸಿಂಗರಿಸಿ ಶಾಲೆಗೆ ಕರೆತಂದಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಸಿಆರ್ಪಿ ಸೋಮಶೇಖರ್, ಮುಖ್ಯೋಪಾಧ್ಯಾಯಿನಿ ಲಿಲ್ಲಿ ಮೇರಿ, ಎಸ್ಡಿಎಂಸಿ ಸದಸ್ಯರಾದ ವಿಜಿ ಜಲೇಂದ್ರ, ರಾಜೇಂದ್ರ ಸೇರಿದಂತೆ ಶಿಕ್ಷಕರು, ಪೋಷಕರು ಹಾಗೂ ಮಕ್ಕಳು ಹಾಜರಿದ್ದರು.
ಇಲ್ಲ, ಒಂದ್ ದಿವಸ ಮುಂಚೆ ನಮ್ಗೆ ಏನಿದ್ರು ಹೇಳ್ಬಿಡಿ, ಬರ್ತೀವಿ ನಾವು, ಆಟೋ ಸ್ಟ್ಯಾಂಡರೇ ಮಾಡ್ಬಿಡ್ತೀವಿ.
ಇವರು ಅವ್ರನ್ನೂ ಕರ್ಕೊಂಡಿದ್ದೀರಾ ಶಿವಣ್ಣವ್ರೆ ನೀವು? ಅವ್ರನ್ನ? ಅದೇ ಇದು ಕೆಲಸ ಐತೆ ಇವಾಗ ಸಂಜೆ ಸಂಜೆ ತನಕನೇ. ನೀವೆಲ್ಲಾರ ಹೋಗಿದ್ಬಿಟ್ರಿ ಆಮೇಲೆ. ಹ್ಞೂ. ಹಾಂ, ಅದೇ ಹೇಳೋದು. ಇವತ್ತೊಂದಿನ ನಮಗಾಗಿ. ಬನ್ನಿ ಬನ್ನಿ, ಗೇಟ್ ಹತ್ರ ದ್ರಾಕ್ಷಿಣಿಯರು ಇಲ್ಲಿ ಬನ್ನಿ ಇಲ್ಲಿ. ಎಲ್ಲಿ ಮಹಾದೇವಮ್ಮ ಎಲ್ಲಿ ಹುಡುಕಿ ಮೇಡಮ್, ಅಲ್ಲೆಲ್ಲ ನಿಂತಿರ್ತಾರೆ ಹೊತ್ಕೊಂಡು.
ಸರ್, ನನ್ನ ಹೆಸರು ಚೇತು.
ಚೇತು. ಯಾವ ಚೇತು ಅಂತ ಚೇತನ್ ಅಂತ? ಚೇತನ್. ಯಾವ ಕ್ಲಾಸ್ ಓದ್ತಿದ್ದೆ ಪುಟ್ಟ? ಫೋರ್ತ್. ಏನು ಅನ್ನಿಸ್ತಾ ಇದೆ ಇವತ್ತು ನೀವು ಶಾಲೆಗೆ ಬಂದಿದ್ದೀರಾ? ಯಾಕೆ? ಅವು ಹಿಂದೆ ಬೇಜಾರಾಗ್ತಿತ್ತ ನಿನಗೆ? ಯಾಕೆ ಯಾರೂ ಇಲ್ಲ ಅಂತ? ಖುಷಿ ಅಲ್ವಾ ಇಲ್ಲಿ ಎಲ್ಲ ಬಂದಿದ್ದಾರೆ ನೋಡಿ, ಎಲ್ಲ ಚಪ್ರ ಹಾಕಿದ್ದಾರೆ, ಪೇರೆಂಟ್ಸ್ ಎಲ್ಲ ಇದ್ದಾರೆ, ಟೀಚರ್ ಎಲ್ಲ ಇದ್ದಾರೆ, ಮಕ್ಕಳು ನೋಡಿ ಎಲ್ಲ ಬಂದಿದ್ದಾರೆ, ಹೌದಲ್ವಾ? ನೋಡಿ, ಸ್ಕೂಲ್ಗೆಲ್ಲ ಬಲೂನ್ ಕಟ್ಟಿದ್ದಾರೆ. ಖುಷಿ ತಾನೇ ಇವತ್ತು? 2 ತಿಂಗಳಿಂದ ಮನೇಲೇ ಇದ್ದೆ, ಯಾರು ಸಿಗ್ತಿರ್ಲಿಲ್ಲ ನಿನಗೆ. ಇವತ್ತು ಶಾಲೆಗೆ ಬಂದಿದೆಯಾ, ಎಲ್ಲ ನಿನ್ನ ಸ್ನೇಹಿತರೆಲ್ಲ ಸಿಕ್ಕಿದ್ದಾರೆ, ಹೌದ್ ತಾನೆ? ಚೆನ್ನಾಗಿ ಓದಬೇಕು ಪುಟ್ಟ. ಓಕೆ, ತಗೋ ಸ್ವೀಟು. ನಿಮ್ಮ ಹೆಸರೇನಮ್ಮ? ಹಂಸವೇಣಿ. ಯಾವ ಕ್ಲಾಸ್ ಓದ್ತಿದ್ಯಪ್ಪ? ಆಯ್ತು, ವೆರಿ ಗುಡ್. ಏನು ಅನಿಸ್ತಾ ಇದೆ ಪುಟ್ಟ ಇವತ್ತು ನಿಮಗೆ? ಯಾಕೆ?
ಸರ್, 2 ತಿಂಗಳಿಂದ ಟೀಚರ್ಸ್, ಫ್ರೆಂಡ್ಸ್ ಯಾರು.
ಹಾ, ಹೌದಲ್ಲ, ಮನೇಲಿದ್ದ ಬೇಜಾರಾಗ್ತಿತ್ತಲ್ವಾ? ಇವತ್ತು ನೋಡಿ ಎಲ್ರಿಗೂ ಎಲ್ಲ ಖುಷಿ ನೋಡಿ, ಎಲ್ಲ ಖುಷಿ ಖುಷಿ ನಗ್ತಾವ್ರೆ. ಯಾಕೆ? ಎಲ್ಲ ಸ್ನೇಹಿತರೆಲ್ಲ ಸಿಕ್ಕಿದ್ದಾರೆ, ಮೇಡಮ್ ಇದ್ದಾರೆ, ಟೀಚರ್ ಇದ್ದಾರೆ, ಪೇರೆಂಟ್ಸ್ ಇದ್ದಾರೆ, ಎಲ್ಲ ಖುಷಿ ಆಗ್ತದಲ್ವಾ? ಹಾ, ಚೆನ್ನಾಗಿ ಕಲಿಬೇಕು, ಅರ್ಥವಾಯ್ತಾ?
ಕಂಪ್ಲೇಂಟ್ ಮಾಡ್ತೀನಿ ಮೇಲೆ.